ಈಗ ಚೈನಾಸ್ ಬಗ್ಗೆನೂ ನಾವು ಹೇಳಿದೆವು ಮೊದಲ, कोई घुसा नहीं, किसी को घुसने नहीं दी. ಈಗ ಇವರೇ ಅಲ್ಲಿ ಹೋಗಿದ್ದಾರೆ. ಅಂದರೆ ನೀವು ಯಾವ ಮಾತನ್ನ ಸ್ವತಃ ಹೇಳ್ತಿರೋ ಅದನ್ನು ಸ್ವಲ್ಪ ನೀವು ತಿಳ್ಕೊಂಡು ಹೇಳಬೇಕು. ನಿಮ್ಮ ಫಾರಿನ್ ಪಾಲಿಸಿ, ನಿಮ್ಮ ನಡವಳಿಕೆ ಇದು ಸರಿ ಇರಬೇಕು. ಬಟ್ ದೇಶದ ಯಾವುದೇ ಸಮಸ್ಯೆ ಬಂದಾಗ ನಾವು ದೇಶಕ್ಕೋಸ್ಕರ ಎಲ್ಲರೂ ಒಂದಾಗಿದ್ದೇವೆ ಅನ್ನೋ ಭಾವನೆಯಿಂದಲೇ ನಾವು ಈ ಪಹಲ್ಗಾಂವ್ ಇಂಥ ಎಲ್ಲ ಸಮಸ್ಯೆಗಳು ಎಲ್ಲರೂ ಬೆಂಬಲ ಕೊಟ್ಟೇವೆ. ಇದರಿಂದನೇ ಎಲ್ಲರಿಗಿನ್ನ ಮುಂಚೆ ಕಲಬುರಗಿಯಿಂದಲೇ ನಾನು ಘೋಷಣೆ ಮಾಡಿದೆ. ಏನಂತ, ನಾವೆಲ್ಲರೂ ಕೂಡ ಸರ್ಕಾರ ಜೊತೆಗೆ ಇದ್ದೇವೆ ಅಂತಕ್ಕಂಥದ್ದು ಹೇಳಿ, ದೇಶ ನಮಗೆ ಮುಖ್ಯ, ಪಕ್ಷ ಅಲ್ಲ ಮತ್ತು ಯಾವುದೇ ಒಬ್ಬ ವ್ಯಕ್ತಿ ಅಲ್ಲ. ಬಟ್ ಇವರು ಪ್ರತಿಯೊಂದಕ್ಕೆ ಜಬ್ ತಕ್ ಮೋದಿ ಹೈ, ಅರೆ ಜಬ್ ತಕ್ ಹಮಾರಿ ಸರ್ಕಾರ ಹೈ, ಹಮ್ ಕಿಸಿ ಕೋ छोड़ने वाले नहीं हैं. ये मोदी है, ये नहीं छोड़ेगा, वो नहीं छोड़ेगा, ಮೇರಾ 56 ಇಂಚ್ है, 54 ಇಂಚ್ है, ಇದ್ರಾಗ ಹೇಳೋದು. ನೀವು ಈ ರೀತಿಯಾಗಿ ನೀವು ಮಾತಾಡಿದ ಹಿಂದೆ ನೀವು ಓದಿಕೊಳ್ಳಿ, 1947 ಬಿಡಿ, 52 ಇಂದ ನೀವು ನೋಡ್ಕೊಳ್ಳಿ, ಯಾವುದೇ ಪ್ರೈಮ್ ಮಿನಿಸ್ಟರ್ ಇವ್ರಂಗೆ ಮಾತಾಡಿದಾರ? ಮತ್ತು ಅವರು ನೋಡಿದ್ರೆ ದೇಶಕ್ಕೆ ಇನ್ಫ್ರಾಸ್ಟ್ರಕ್ಚರ್, ಜನರಿಗೆ ಏನು ಬೇಕು ಅದನ್ನು ಮಾಡಿದ್ರು. IIT ಇರ್ಬೋದು, ನಮ್ಮ ಏಮ್ಸ್ ಇರ್ಬೋದು. ಮತ್ತು ಮೋದಿಯವರು ತಮ್ಮದು ಮೊದಲಿನ ಅಹಂ ಬಿಡಬೇಕು, ಎಲ್ಲರನ್ನ ತೆಗೆದುಕೊಂಡು ಹೋಗಿ ದೇಶದ ಒಳ್ಳೇದಕ್ಕಾಗಿ ಏನು ಮಾಡಬೇಕು ಅದನ್ನು ಹೆಜ್ಜೆ ಇಡಬೇಕು.